ಸೊ ನಂಗೆ ಹೆಲ್ತ್ ಇಶ್ಯೂಸ್ ಇತ್ತು ಸ್ವಲ್ಪ ಈಗ ರೀಸೆಂಟಾಗಿ. ಸೊ ಅದು ನನ್ಗೆ ಕ್ಲಿಯರ್ ಆಗಿದೆ. ಈಗ ನಾನು ಇಲ್ಲಿ ಹರಕೆ ತೀರ್ಸೋಣ ಅಂತ ಬಂದಿದ್ದೀನಿ.
ಮೂರು ರೂಪಾಯಿ ಐದು ರೂಪಾಯಿ ಆ ಥರ ಹರಕೆ ಕಾಣಿಕೆ ಕಟ್ತಾರೆ.
ಹೌದು, ನಾವು ಮೂರು ರೂಪಾಯಿ ಮನೆಯಲ್ಲೇ ಹರಕೆ ಕಟ್ಟಿದ್ವಿ.
ನೀವು ಎಷ್ಟು ರೂಪಾಯಿ ಹರಕೆ ಕಾಣಿಕೆ? ಹಾ
ಸೊ ನಾವು ಅಂದ್ಕೊಂಡಿದ್ದಾಗುತ್ತೆ. ಇಲ್ಲೂ ಬಂದು ಕಟ್ಟಿದ್ದೀನಿ, ಮನೆಯಲ್ಲೂ ನನಗೆ ಯಾವುದಕ್ಕೆ ಯಾವಾಗ ಏನು ಬೇಕಾದ್ರೂ ಅಂದ್ಕೊಂಡು ಆಗಿದೆ.
ಹಾ
ಸೊ ಅದಕ್ಕೆ ಈ ಸಲ ಮನೆಯಲ್ಲೇ ಅಂದ್ಕೊಂಡು ಕಟ್ಟಿ ಇವಾಗ ಇಲ್ಲಿ ತೀರ್ಸೋಣ ಅಂತಲೇ ಬಂದಿದ್ದೀನಿ.
ಬೋರ್ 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 ಹಾಕ್ಸುತ್ತೆ, ನಾಲ್ಕೈದು ಬೋರ್ ಹಾಕ್ಸುತ್ತೆ, ಹಾಗೆ ಇಲ್ಲ.
ತ್ರೀ ಫೋರ್ ಮಂತ್ಸ್ ಬ್ಯಾಕ್ ಬೋರ್ವೆಲ್ಗೆ ಇಲ್ಲೇ ಬಂದು ನಾನೇ ಇಲ್ಲಿಂದನೇ ಅಪ್ಪ ಮನೆ ಹರಕೆ ಕಟ್ಕೊಂಡು ಹೋಗಿ ಹಾಕ್ಸಿದ್ದು.
ಹಾ
ಅಮ್ಮ ಅವ್ರು ಹೂವು ಕೇಳಿ ಇವರೇ ಕೇಳಿ ನೀರ್ ಬಿದ್ದೈತೆ.
ತುಂಬ ನೀರೆಲ್ಲ ಬರ್ತದೆ. ನಾನೇ ಎಲ್ಲ ಕೇಳಿ ಇದು ಮಾಡಿ
ಹಾ ಇಲ್ಲಿ ಬಂದು ಆ, ಹರಕೆ ಮಾಡ್ಕೊಂಡಾದ್ಮೇಲೆ ಬೋರ್ವೆಲ್
ಹರ್ ಹರಕೆ ಮಾಡ್ಕೊಂಡೋಗಿ ಬೋರ್ವೆಲ್ಗೂ ನೀರು.
ನೀರ್ ಬಂದಿದೆ.
ಹಾಂ.
ಓಕೆ, ಏನ್ ಸಮಸ್ಯೆಗಾಗಿ ಇಲ್ಲಿ ಬಂದ್ರಿ ಅಮ್ಮ ನೀವು?
ನನ್ನ ಮಗಳಿಗೆ ಆರೋಗ್ಯ ಸಮಸ್ಯೆ ಇತ್ತು, ಮನೆಯಲ್ಲಿ ತುಂಬ ಪ್ರಾಬ್ಲಮ್ ಇತ್ತು.
ಹ್ಮ್
ನಾವಿಲ್ಲಿ ಬಂದಮೇಲೆ ಎಲ್ಲ ಸರಿ ಹೋಗಿದೆ. ಅಮ್ಮ ಎಲ್ಲ ಚೆನ್ನಾಗಿ ಇಟ್ಟವ್ರೆ, ನಮಗೆಲ್ಲ ಅನುಕೂಲನೂ ಮಾಡ್ಕೊಡ್ತಾ ಇದ್ದಾರೆ.
ಹಾ. ಆರೋಗ್ಯ ಸಮಸ್ಯೆ ಅಂದ್ರೆ ಏನಾಗಿತ್ತಮ್ಮ ಅವ್ರಿಗೆ?
ಅವಳಿಗೆ ಫಿಡ್ಸು ಬರ್ತಾ ಇತ್ತು. ನಾಟಿ ಔಷಧಿ ಎಲ್ಲ ಕೊಡಿಸಿದ್ವಿ. ಎಂಟು ವರ್ಷದಿಂದ ಇತ್ತು ಅದು, ವಾಸಿನೇ ಆಗಿರಲಿಲ್ಲ.
ಹ್ಮ್
ಎಲ್ಲೆಲ್ಲ ತೋರಿಸಿದ್ವಿ. ಲಾಸ್ಟ್ಗೆ ಫೋನಲ್ಲಿ ಯೂಟ್ಯೂಬಲ್ಲಿ ನೋಡಿಕೊಂಡು ಇಲ್ಲಿ ಬಂದ್ವಿ.
ಹ್ಮ್
ಆಯಮ್ಮ ಹೂವನೂ ಕೊಟ್ಟರು, ವಾಗ್ದಾನನೂ ಕೊಟ್ಟರು, ಚೆನ್ನಾಗಿ ಇಟ್ಕೊತೀನಿ ಅಂತ.
ಹಾ ಹಾ
ಅದೇ ಥರ ಚೆನ್ನಾಗಿ ಇಟ್ಕೊಂಡಿದ್ದಾಳೆ. ನಾವು ಬರ್ತಾ ಇರ್ತೀವಿ.
ಎಷ್ಟು ಆಸ್ಪತ್ರೆಗಳಿಗೆ ತೋರ್ಸಿದ್ರಿ ಅಮ್ಮ ನೀವು?
ನಾವು ಎಂಟು ವರ್ಷದಿಂದ ತೋರಿಸಿದ್ದು.
ಹೌದಾ?
ಹಾಂ ಹಾಂ ನಿಮ್ಹಾನ್ಸಲ್ಲಿ ದುಡ್ಡು ಏನು ಇಲ್ಲ, ಆದ್ರೂ ಆ ಮಾತ್ರೆಗಳು ನುಂಗಿ ನುಂಗಿ ದಪ್ಪ ಆಗೋದು ತುಂಬಾನೇ.
ತುಂಬಾ ದುಡ್ಡು ಕಳ್ದಿದ್ದೀರಾ? ಹ್ಮ್ ಹೌದಾ? ಇವಾಗ್ಲೂ ಮಾತ್ರೆ ತಗೋತಾ ಇದ್ದಾರಾ?
ಇಲ್ಲ ಇಲ್ಲ, ಏನು ಇಲ್ಲ, ಪಥ್ಯ ಇಲ್ಲ, ಮಾತ್ರೆ ಇಲ್ಲ, ಏನು ಇಲ್ಲ. ಇಲ್ಲಿ ಬಂದ್ಮೇಲೆ ಅವರೇ ಹೇಳ್ಬಿಟ್ರು, ಏನು ಕೊಡ್ಬೇಡಮ್ಮ, ಪಥ್ಯನೇ ಇಡ್ಬೇಡ.
ಅಮ್ಮ, ಇಲ್ಲಿ ಆರೋಗ್ಯ ಸಮಸ್ಯೆ ಇದ್ರೆ ಮೂರ್ ರೂಪಾಯಿ ಹರಕೆ ಕಾಣಿಕೆ ಕಟ್ತಾರೆ.
ಹಾ, ಕಟ್ಟಿದ್ವಿ ಮೂರು ರೂಪಾಯಿನೇ
ನೀವೇನಾದ್ರೂ ಹರಕೆ ಕಾಣಿಕೆ ಕಟ್ಟಿದ್ರಾ? ಎಷ್ಟ್ ರೂಪಾಯಿ ಕಟ್ಟಿದ್ರಿ? ಮೂರ್ ರೂಪಾಯಿದು. ಆ, ದೀಪ ಹಚ್ಚಿದ್ರಾ?
ಹಚ್ಚಿದ್ವಿ, ತೀರ್ಥ ಸ್ನಾನನೂ ಮಾಡಿಸಿದ್ವಿ ಐದು ವಾರ.
ಹ್ಮ್ ಹಾ.
ನಮ್ಗೆಲ್ಲ ಅನುಕೂಲ ಮಾಡ ಆ ಯಮ್ಮನ್ ತುಂಬಾ ಶಕ್ತಿ ಇದೆ, ನಂಬಿ ಬರ್ಬೋದು, ಒಳ್ಳೇದಾಗುತ್ತೆ ಎಲ್ರಿಗೂ.
ಹೇಗಿದೆ, ಏನ್ ಅನ್ಸುತ್ತೆ ದೇವಿ ಬಗ್ಗೆ? ಹ್ಮ್ ಇವಾಗ ನಿಮ್ ಮಗಳು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರಾ?
ಹ್ಞೂ.
ಏನ್ ಹೇಳ್ತೀರಾ? ದೇವಿ ಮೂರ್ತಿನ ತಲೆ ಮೇಲಿಟ್ಟು ತೀರ್ಥ ಸ್ನಾನ ಮಾಡಿಸ್ತಾರೆ, ಏನ್ ಅನ್ಸುತ್ತೆ ಅವಾಗ?
ಸ್ವಲ್ಪ ರಿಲೀಸ್ ಆಗ್ತೈತೆ ಮೇಡಮ್. ಮೈಯಾಗಿದ್ದಿದ್ದೆಲ್ಲ ನೆಗೆಟಿವ್ ಎಲ್ಲ ವಾಚೆ ಆಗ್ದಂಗೆ ಐತೆ. ತಲೆ ಎಲ್ಲ ಭಾರ ಇರ್ತಾ ಇತ್ತು ನಂಕ, ಅದು ಸ್ವಲ್ಪ ಕಮ್ಮಿ ಆಗ್ತೈತೆ.
ಹ್ಮ್ ಹ್ಮ್ ಇಲ್ಲಿ ಬಂದವ್ರಿಗೆ ಆ, ಗುರುಗಳು ಹೇಗ್ ಗೈಡ್ ಮಾಡ್ತಾರೆ?
ಒಳ್ಳೇದು.
ಹ್ಮ್
ಅದೆಲ್ಲ ನಾ ಕೇಳಿಲ್ಲ ಮೇಡಮ್, ತಿಂಗಳಿಂದ ಬರ್ತಿರೋದಾ.
ಹೌದಾ?
ಹ್ಞೂ
ಓಕೆ. ದೇವಿ ಮೂರ್ತಿ ಬಗ್ಗೆ ಹೇಳೋದಾದ್ರೆ, ದೇ ದೇವ್ರ ಶಕ್ತಿ ಬಗ್ಗೆ ಹೇಳೋದಾದ್ರೆ?
ಒಳ್ಳೇದು ಮೇಡಮ್, ದೇವ್ರು ಸಹ ಒಳ್ಳೇದು ಮಾಡ್ಯಾರೆ. ಎಲ್ಲಾರು ಬಂದವ್ರಿಗೆಲ್ಲ ಒಳ್ಳೇದು.
ಹಾ.
ಇಲ್ಲಿ ಬಂದವ್ರು ನಂಬ್ಕೊಂಡ್ ಬಂದವ್ರ್ಗ ಕೈ ಬಿಟ್ಟಿಲ್ಲ ಇನ್ನು.
ಈಗ ನೀವೇನೆ ಸುಮಾರು ಆಸ್ಪತ್ರೆಗಳಿಗೆ ಅಲ್ದಿರ್ತೀರಾ, ಇಲ್ಲಿ ಬಂದ ಮೇಲೆ ಒಳ್ಳೇದಾಗಿದೆ, ಏನ್ ಅನ್ಸುತ್ತೆ, ಎಷ್ಟು ಖುಷಿ ಇದೆ ನಿಮ್ಗೆ?
ಹ್ಞೂ ಹ್ಞೂ ಖುಷಿ ಐತೆ ಮೇಡಮ್. ಮನೇಲಿ ಅಂದ್ರೆ ಹೊಟ್ಟೆಗೆ ಊಟ ಸರ ಸಹ ಹೋಗ್ತಾ ಇರ್ಲಿಲ್ಲ. ಇಲ್ಲಿ ಬಂದ್ಮೇಲೆ ನಮ್ಮ ನಮ್ಮ ತಂದೆಯವ್ರ ಫ್ರೆಂಡ್ ಹೇಳಿದ್ಮೇಲೆ ಬಂದ್ಮೇಲೆ ಸ್ವಲ್ಪ ರಿಲೀಫ್ ಆಯ್ತು ಮೇಡಮ್.
ಹ್ಮ್ ಹಾ
ಊಟದ ಏನು ಒಂದ್ ಹತ್ರ ನಾನು ನಿಂತ್ಕೊಂತ ಇರ್ಲಿಲ್ಲ ಮೇಡಮ್, ಮನೆಗೆ ಇದೋಗ್ಬಿಟ್ಟಿದ್ದೆ.
ಹ್ಮ್
ಎಲ್ಲಿ ಹಾಸ್ಪಿಟ್ಲ್ ನಾಟಿ ವೈದ್ಯ ಎಲ್ಲ ತೋರಿಸಿದ್ರು, ಎಲ್ಲಿ ಮೇಲಾಗಿಲ್ಲ ನನಗೆ.
ಹ್ಮ್.
ಇಲ್ಲಿಗೆ ಬಂದ್ಮೇಲೆ ಒಳ್ಳೇದಾಗೈತೆ.